ದಯಮಾಡಿ ಕೇಳಿಸ್ಕೊಡಿ ನಿಮ್ಮಿಂದ ಇವತ್ತೆಲ್ಲನೂ ಬಂದಿದ್ವಿ ಇವಕ್ಕೆಲ್ಲ ಮಾಧ್ಯಮದವ್ರಿಗೆ ನನ್ನ ಗೌರವಪೂರ್ವಕ ನಮಸ್ಕಾರ ಬಟ್ ವಿಧಿ ಇಲ್ಲ ಈಗ ಎರಡು ಸಿನಿಮಾ ರಿಲೀಸ್ ಇರೋದರಿಂದ ಯಾರು ತೇಜೋವದೆ ಇಳಿತೀರೋ ಯಾರು ವಿಕೃತವಾಗಿ ಡ್ಯಾಮೇಜ್ ಮಾಡಬೇಕು ಅಂತ ಹೇಳ್ತೀರೋ ನನ್ನ ರಿಲೇಟೆಡ್ ನೆಗೆಟಿವ್ ಯಾವುದೇ ಪೋಸ್ಟ್ ಆದರೂ ಅದು ಕಂಟೆಂಟ್ ಆಫ್ ಕೋರ್ಟ್ ಆಗುತ್ತೆ ಅಂದರೆ ನ್ಯಾಯಾಂಗ ನಿಂದನೆ ದಯಮಾಡಿ ತಾವು ಚೂರು ಝೂಮ್ ಮಾಡೋದು ನೋಡೋದು ಹೀ ಶೀಟ್ ಕೋರ್ಟ್ಗೆ ನಾವು ಲಕ್ಷ ಫೀಸ್ ಪೇ ಮಾಡಿ ನಾನು ಎರಡು ಸಿನಿಮಾ ಮುಗಿಯೋತಕ್ಕ ಪ್ರತಿ ಸಿನಿಮಾ ಪೇ ಮಾಡ್ತಾನೆ ಇದೀನಿ ಅಂದ್ರೆ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ನಿರ್ಬಂಧ ಆರ್ಡರ್ ಯಾಕೆಂದ್ರೆ ಲಾಸ್ಟ್ ಇಯರ್ ಇಂದ ಗೊತ್ತಲ್ಲ ಅವತ್ತಿಂದ ನಡ್ಕೊಂಡು ಬರ್ತಾನೆ ಇದೆ ಅವ್ರು ಯಾಕೆ ಹಂಗೆ ಮಾಡ್ತಾ ಇದಾರೆ ಗೊತ್ತಿಲ್ಲ ಅಂಡ್ ನನಗೇನೋ ಎಫೆಕ್ಟ್ ಆಗಲ್ಲ ಬಟ್ ಅದಕ್ಕಿಂತ ಹೆಚ್ಚು ದುಡಿದೆ ಆದರೆ ಸಮಸ್ಯೆ ಏನಂದ್ರೆ ಸಿನಿಮಾಗಳಿಗೆ ಬಿಸ್ನೆಸ್ಗೆ ಎಫೆಕ್ಟ್ ಆಗಬಾರ್ದು ಆ ಕಾರಣಕ್ಕೆ ಲಕ್ಷಗಟ್ಟಲೆ ಹಾಕಿ ಹೈಕೋರ್ಟ್ ಇಂದ ಆರ್ಡರ್ ತಂದಿದ್ವಿ ನೋಡಿ ಇಸ್ ದ ಆರ್ಡರ್ ಶೀಟ್ ಯಾರಾದರೂ ವೈಯಕ್ತಿಕವಾಗಿ ತೇಜೋವಾದ್ರೆ ಡೆಫಿನೆಟ್ಲಿ ಇಲ್ಲಿ ಯಾರ ಮುಲಾಜಿಗೂ ಹೋಗಲ್ಲ ಅವ್ರು ಜೈಲಿಗೆ ಹೋಗ್ತಾರೆ ಅಂದ್ರೆ ನಾನು ಅವ್ರ ಹತ್ರ ದುಡ್ಡು ವಸೂರು ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಯಾಕಂದರೆ ನೀವು ನನ್ನ ನನ್ನ ಹೆಸಲ್ಲಿ ತುಂಬ ಅಶ್ಲೀಲವಾಗಿ ಹಾಕಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ ಅಥವಾ ನನಗೆ ಟ್ರಾಲ್ ಮಾಡಿ ತೀರಾ ಕೆಟ್ಟದಾಗ ಮಾಡಿ ಬೇರೆ ಇನ್ನೂ ವಿಡಿಯೋ ಸೇರ್ಸ್ ಮಾಡಬಹುದು ಅಂದ್ರೆ ನಿಮ್ಮನ್ನ ನಾ ಸಿಲ್ಸಿ ನಾನೇ ನಿಮ್ಮಂತ ದುಡ್ಡು ವಸೂಲ್ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ವೈಯಕ್ತಿಕವಾಗಿ ಅಂದ್ರೆ ಏನಾಗಿದೆ ಗೊತ್ತಾ ಫೇಕ್ ಫ್ಯಾನ್ ಪೇಜ್ ದುಡ್ಡು ಪೇ ಮಾಡ್ತಾರೆ ಏನ್ ಗೊತ್ತಾ ದುಡ್ಡು ಕೊಟ್ಟು ಈ ತರ ಕಾಮೆಂಟ್ ಹಾಕಕ್ಕೆ ಕೊಡ್ತಾರೆ ಸೊ ಅದು ನಡೀತಾ ಇದೆ ಇವೆಲ್ಲ ಮೊದಲ ಪೊಲಿಟಿಕ್ಸ್ ಅಲ್ಲಿ ಪೊಲಿಟಿಕ್ಸ್ ಅಲ್ಲಿ ದುಡ್ಡು ಕೊಟ್ಟು ಜನಕ್ಕೆ ಕರ್ಕೊಂಡ್ಬೋದಿತ್ತು ಸಿನಿಮಾಗೂ ದುಡ್ಡು ಕೊಟ್ಟು ಕರ್ಸಂಗ ಆಗೋರು ಈಗ ಕೂಗ್ಸಕ್ಕೆ ಫೇಸ್ಬುಕ್ ಕಾಮೆಂಟ್ ಹಾಕ್ಸಕ್ಕೆ ಪೇಡ್ ಕಾಮೆಂಟ್ ಹಾಕಕ್ ಮಾಡ್ತಾರೆ ಸೊ ಇದ್ರಿಂದ ನನಗೆ ಏನೂ ಆಗಲ್ಲ ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನು ಬಿಲ್ಡ್ ಹೋಗುತ್ತೆ ಅಷ್ಟೆಲ್ಲ ಹೇಳಿದ್ರು ನೋಡಿ ಹೋಗಿ ಬಂದೆ ಎಫೆಕ್ಟ್ ಪೇಮೆಂಟ್ ತಗೊಂಡೆ ಡಿ ಯಾರು ತಗೊಳ್ಳ ದೊಡ್ಡ ಪೇಮೆಂಟ್ ನನಗೆ ಕೊಟ್ಟರು ಇನ್ನೇನ್ ಸರ್ ಕೊಡು ಇನ್ನೇನ್ ಡ್ಯಾಮೇಜ್ ಮಾಡಕತ್ತೆ ನನಗೇನೂ ನನಗೇನು ಆಗಿಲ್ಲ ಬಟ್ ಸಿನಿಮಾ ನಮ್ಗೆ ಯಾವ್ದಕ್ಕೋ ಮಾರ್ಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದ್ರೆ ನೀವು ಸಿನಿಮಾ ನಿಮ್ ಇಷ್ಟ ಬಂದ್ ಮಾಡಿ ನಿಮ್ ಸಿನಿಮಾ ನೋಡಿ ಹಕ್ಕಿರುತ್ತೆ ಬಟ್ ವೈಯಕ್ತಿಕ ತೇಜೋದಾಗ ಯಾರಾದ್ರೂ ನನ್ನ ರಿಲೇಟೆಡ್ ಯೂಟ್ಯೂಬ್ ಅಲ್ಲಿ ತೀರಾ ಅಶ್ಲೀಲವಾಗಿ ಹಾಕೋದು

ಪ್ರೂಫ್ ಇಲ್ಲೇ ಈ ಪ್ರೂಫ್ ನಾನಿಲ್ಲಿ ಅಟ್ಲೀಸ್ ಟೆಲಿಕಾಸ್ಟ್ ಮಾಡಿ ನೀವೆಲ್ಲ ನೋಡಕ್ ಸರ್ ನೀವೆಲ್ಲ ನೀವೆಲ್ಲ ಚಾನಲ್ ತೀವ್ರ ಮುಜುಗರ ಆಗುತ್ತೆ ನಿಮ್ ಚಾನಲ್ಗೆ ಅಷ್ಟು ವಿಕೃತವಾಗಿ ಎಡಿಕ್ಟ್ ಮಾಡ್ಬಿಟ್ಟವ್ರೆ ಒಂದು ಎರಡನೇದು ಯಾರು ಇಂಜೆಕ್ಷನ್ ಕೊಡಕ್ಕೂ ಮುಂಚೆ ಮೀನ್ಸ್ ಕೋರ್ಟ್ ಜಡ್ಜ್ ಕೊಡೋಕೆ ಮುಂಚೆ ಎಲ್ಲ ಸೂಕ್ಷ್ಮಗಳನ್ನ ಅವಲಾಕಿಸ್ತಾರಲ್ಲ ಯಾವುದೇ ಕಾರಣಕ್ಕೆ ಡ್ಯಾಮೇಜ್ ಯಾರಾದರೂ ನೆಕ್ಸ್ಟ್ ಮಾಡಿದ್ರೆ ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ ದುಡ್ಡು ಇರೋರು ಮಾಡಿದ್ರಂತೂ ಅವ್ರ ಹಿನ್ನೆಲೆ ಪ್ರತಿಯೊಬ್ಬರು ಒಳಗೆ ಹಾಕ್ಸ್ಬಿಡ್ತೀನಿ ನನಗೆ ತೊಂದರೆ ಮಾಡಬೇಡಿ ನಿಮ್ಮ ದಾರಿ ಏನಿದೆ ನೀವು ನೋಡ್ಕೊಂಡು ಸಿನಿಮಾ ಇಂಪಾರ್ಟೆಂಟ್ ನಾನು ಕೋಟಿಗಟ್ಟಲೆ ಕಟ್ಟಲೆ ನಾನು ವಾಪಸ್ ಹೋಗೋಕ್ಕೂ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿ ಇರೋದೆಲ್ಲ ತೀರಿಸ್ಕೊಂಡು ಸಾಲ ತೀರ್ಸ್ಕೊಂಡು ಹೋಗಬೇಕು ಅಂತ ಆಸೆ ಸೊ ಹಿಂಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ನಾವೇನು ಮಾಡಬೇಕು ಕೋರ್ಟ್ ಆರ್ಡ್ರೇ ತಂದಿದ್ವಿ ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜ್ನ ಆರ್ಡ್ರ್ ಇದೆ ಎಲ್ಲದರಲ್ಲೂ ಅಷ್ಟೇ ಪ್ರತಿಯೊಂದು ಕೋರ್ಟ್ ಇದೆ ಎಲ್ಲವೂ ಇದೆ ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ತೇಜೋವಾದ ಗಿಳಿಯವರು ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಏನಂದ್ರೆ ಬಹುಶಃ ಎಮ್ ಎಲ್ ಎ ಮಿನಿಸ್ಟರ್ ಮಿನಿಸ್ಟರ್ಗಳು ನೀವು ನೋಡ್ತಿರ್ತೀರ ಇಲ್ಲಿ ಕೋರ್ಟ್ ಇಂದ ಆರ್ಡರ್ ತಂದಿದ್ದಾರೆ ಅಂತ ನಿರ್ಬಂಧ ಉದ್ದೇಶ ಇದಲ್ಲ ಯಾವುದೇ ತರ ತೇಜೋಧ ಆದ್ರೆ ಅದನ್ನ ಆಗದೇ ಇರೋದಕ್ಕೋಸ್ಕರ ನಾನ್ ತಂದಿರುವಂತದ್ದು ಯಾಕಂದ್ರೆ ಇವ್ರು ಯಾವ್ದು ಹೆಂಗ್ ಬೇಕಾದ್ರೆ ಇತ್ತೀಚೆಗೆ ನೋಡ್ತಿಲ್ಲ ನೋಡಲ್ಲ ಮಾಡಲ್ಲ ವಿಷಯ ಏನು ಅಂತ ತಿಳ್ಕೊಳ್ಳೋಲ್ಲ ಸಡನ್ ಆಗಿ ಹಾಕ್ಬಿಡೋದು ಈ ಮಾಧ್ಯಮ ಏನ್ ಮಾಡ್ತಾ ಇದ್ರೆ ಕೆಲವರು ಹೇಳೋ ಬರದಲ್ಲಿ ಡ್ಯಾಮೇಜ್ ಹೇಳಿದ್ ಬಿಡ್ತಾ ಇದಾರೆ ಅದಕ್ಕೋಸ್ಕರ ನಾನು ತಗೊಂಡ್ಬರ್ಬೇಕಾಗ್ತದ್ದು ಆಮೇಲೆ ಸಿನಿಮಾ ರಿಲೀಸ್ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಧಿಕೃತವಾಗಿಲ್ಲ ಓಕೆ ಯಾವ ಹೀರೋ ಹೆಸರನ್ನ ಫ್ಯಾನ್ಸ್ ನಿಮಗೆ ಮೆಸೇಜ್ ಮಾಡ್ತಾ ಇರೋದು ನಮ್ಗೆ ಇಂಥವ್ರು ಮಾಡ್ತೀರಾ ಇಂಥವ್ರು ಮಾಡ್ತೀರಾ ಓಕೆ ಬಟ್ ಯಾರು ಕರೆಕ್ಟ್ ಆಗಿ ಹೇಳ್ತೀನಿ ನೀವು ಪ್ರಶ್ನೆ ಕರೆಕ್ಟ್ ಆಗಿದೆ ನಾನು ತುಂಬಾ ಅಂತ ನಾನು ತುಂಬಾ ಒಬ್ಬ ತುಂಬಾ ಅಂತ ದರ್ಶನ್ ಸರ್ ಫ್ಯಾನ್ಸ್ ಕೆಲವರು ಫೇಕ್ ಪ್ಯಾಜ್ ಇಟ್ಕೊಂಡ್ರವರು ದರ್ಶನ್ ಸರ್ ಅಲ್ಲ ಅವ್ರ ಟೀಮ್ ಅವರು ಅಲ್ಲ ಅವರ ಹೆಸರಲ್ಲಿ ಕೆಲವು ಫೇಕ್ ಪ್ಯಾಜ್ ಯಾರು ಮಾಡ್ಕೊಂಡಿದ್ದಾರೆ ಆ ಯೋಗ್ಯರು ಅದು ಮಾಡ್ತಾ ಇದ್ದಾರೆ ಯಾರೆಲ್ಲ ಮಾಡ್ತಾ ಇದ್ದಾರೆ ನಾನು ಹೇಳಿದ್ದೆ ಅವ್ರಿಗೆ ನೆಟ್ಟಿಗೆ ಇದು ಸರಿಯಾಗಿ ಇದು ಇದು ಮಾಡೋಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ ಅದನ್ನ ಇಟ್ಕೊಂಡು ಒಂದು ವರ್ಷದಿಂದ ಮಾಡ್ಕೊಂಡಿದ್ದಾರೆ ಇನ್ನೂ ಆಗ್ತಾನೇ ಇದಾವೆ ನಾನು ಹೇಳೋದಿಷ್ಟೇ ಇಂಜೆಕ್ಷನ್ ಆರ್ಡ್ರ್ ತಂದಿದ್ದೀನಿ ಡೈರೆಕ್ಟ್ ಯಾರ್ಯಾರು ಮಾಡಿರ್ತೀರ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ ನಿಮ್ಮ ಅಕೌಂಟ್ ಯಾರು ಮಾಡ್ತೀರೋ ಅವ್ರು ನೋಟಿಸ್ ಹೋಗುತ್ತೆ ನೀವು ಅರೆಸ್ಟ್ ಆಗ್ತೀವಿ ಈಗ ಆಲ್ರೆಡಿ ಆರು ಜನ ಆಗಿದ್ದಾರೆ ಆ ವೀಡಿಯೋಗಳು ನೋಡ್ತೀರಾ ಯಾರ್ಯಾರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ ಕೆಲವು ರೋಗಿ ತಪ್ಪಾಗೋಯ್ತು ಸರ್ ನಾವು ತುಂಬಾ ತಪ್ಪು ಮಾಡ್ಬಿಟ್ಟು ನಿಮ್ ವಿಚಾರದಲ್ಲಿ ದಯವಿಟ್ಟು ನಿಮ್ಗೆಲ್ಲ ಇದ್ ಮಾಡಿದ್ವಿ ಸರ್ ನಿಮ್ ಸಿನಿಮಾ ಎಲ್ಲ ನೋಡಿದ್ವಿ ಒಂದಲ್ಲ ನೂರ್ ತೋರಿಸ್ತೀನಿ ಸರ್ ದಯಮಾಡಿ ನಿಮ್ಮನ್ನ ಎಲ್ಲಾನು ಕ್ಷಮೆ ಕೇಳ್ತೀನಿ ನಿಮ್ಮನ್ನ ನನ್ನ ಅಂದ್ರೆ ತೇಜೋವಧೆಗೆ ಯಾವುದೇ ತರ ಡ್ಯಾಮೇಜ್ ಆದ್ರೆ ಅದಕ್ಕಷ್ಟೇ ನಿರ್ಬಂಧ ನಿಮ್ಮಿಂದ ನಿಮ್ಮನ್ನ ನಿಮ್ಮ ನಿಮ್ಮನ್ನ ಡ್ಯಾಮೇಜ್ ಮಾಡಿ ಹಾಕ್ಬೇಕು ಈಗ ಒಂದು ಸಾಂಗ್ ರಿಲೀಸ್ ಆಗಿದೆ ಅದಕ್ಕೇನೋ ಡ್ಯಾಮೇಜ್ ವೈಯಕ್ತಿಕವಾಗಿ ಏನೋ ಮಾಡಿದ್ರೆ ಅಂತದ್ ಕಷ್ಟೇ ನಿರ್ಬಂಧ ನಿಮ್ಮ ಮೇಲೆ ನಿರ್ಬಂಧ ಹಾಕ್ಸಿ ನಾವು ಏನ್ ಮಾಡೋಣ ಸರ್ ನಿಮ್ಮಿಂದ ಅನ್ನ ತಿಂತ ಇದೇವಿ ಅಂದಾಗ ಅವ್ನು ಯಾವ ಕಲಾವಿದ ಅಷ್ಟೇ ಏನ್ರಿ ಮೀಡಿಯಾ ಅಂದ್ರೆ ನಾನು ಅದೇ ಹೇಳ್ದೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಯಾಕಂದ್ರೆ ನಿಮ್ಮಿಂದ ನಾವು ಅನ್ನ ತಿಂತೆ ಯಾರೇ ಹೇಳಿದ್ರು ಅಷ್ಟೇ ಈ ಮಾತು ನಾನು ಹೇಳ್ತೀನಿ ಅಂತ ಕಿರೀಟನ ವಿಧಿ ಇಲ್ಲದೆ ಇಂಜೆಕ್ಷನ್ ತಂದದಕ್ಕೆ ಕ್ಷಮಿಸ್ಬಿಡಿ